ದಶರಥ ಯಾಗ ಮಾಡಿದ, ಅಶ್ವಮೇಧ ಯಾಗ ಮಾಡಿದ, ಅವನಿಗೆ ಪೂರ್ಣವಾಗಿ ಮನವರಿಕೆ ಆಯಿತು, ನಾನೇನೂ ಅಲ್ಲ, ಇಡೀ ರಾಜ್ಯ ಇದೆ, ಬೊಕ್ಕಸ ಇದೆ, ಭಂಡಾರ ಇದೆ, ನಂದಲ್ಲ, ದೇವರು ಕೊಟ್ಟಿದ್ದಾನೆ, ಅದನ್ನು ಇಟ್ಟುಕೊಂಡಿದ್ದೇನೆ, ಅದನ್ನು ಹಂಚುವ ಕೆಲಸ ಜವಾಬ್ದಾರಿ ಅಷ್ಟೇ ಅಂತ ಬಂದವರಿಗೆಲ್ಲ ಹಂಚಿದ. ಏನೂ ಇಟ್ಟುಕೊಳ್ಳಿಲ್ಲ, ಏನೇನಿದೆ, ಯಾರ್ಯಾರು ಏನೇನು ಬಯಸಿದರು ಅದನ್ನೆಲ್ಲ ವಿತರಣೆ ಮಾಡಿದ. ಇದು ಯಜ್ಞ. ಏನೂ ಕೇಳಬಹುದು ಯಾಕೆ ಅಲ್ಲಿ ಬಂದವ, ಅದನ್ನು ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಒಂದು ರೀತಿಯಲ್ಲಿ ಸರ್ವಸ್ವ ದಕ್ಷಿಣೆ ಇದ್ದ ಹಾಗೆ ಅಂತ ಎಲ್ಲವನ್ನೂ ದಾನ ಮಾಡೋದು. ಇದು ನಮ್ಮ ಕಲ್ಪನೆಗೆ ಮೀರಿದ್ದು. ಇವತ್ತದು ಬಹಳ ಕಷ್ಟ. ಸರ್ವಸ್ವ ದಕ್ಷಿಣೆ ಅಂತಂದರೆ ನೀವು ಕಲ್ಪನೆ ಮಾಡಿ ಸಾಧ್ಯನಾ ಇದು ಅಂತ. ನಮ್ಮಲ್ಲಿ ಏನಿದೆ ಅದು ಎಲ್ಲವನ್ನೂ ವಿತರಣೆ ಕೊಡಬೇಕು. ನಮ್ಮಲ್ಲಿ ಪರ್ಯಾಯದಲ್ಲಿದೆ, ಪರ್ಯಾಯದ ಕೊನೇ ದಿವಸ ಸೂರ್ಯ ಬಿಡುವುದು ಅಂತ ಅಂದರೆ ಏನೇನಿದೆ ಅದು, ಏನೇನಿಲ್ಲ ಅಲ್ಲಿ ಉಳಿದದ್ದನ್ನು ಮಾತ್ರ ಹಾಕುವುದು ಅಷ್ಟೇ ಹೊರತು ಎಲ್ಲ ಹಾಕ್ಲಿಕ್ಕಿಲ್ಲ. ಇದು ಸರ್ವಸ್ವ ದಕ್ಷಿಣೆ ಅಂತಂದರೆ ನಮ್ಮಲ್ಲಿ ಏನೇನಿದೆ ಅದೆಲ್ಲ. ಈ ಮಾನವೀಯ ಹತ್ರ ನಾರಾಯಣ ತೀರ್ಥರು ಅಂತ ಒಬ್ಬರು ಇತ್ತೀಚೆಗೆ ಇದ್ದರು, ಇತ್ತೀಚೆಗೆ ಇದ್ದರು. ಅವರು 2 ಬಾರಿ ಸರ್ವಸ್ವ ದಾನ ಮಾಡಿದ್ದಾರೆ. ಅವರು ಬಿಡಿ ಸನ್ಯಾಸಿಗಳು. ಆದರೆ ಅವರಿಗೆ ಅವರ ಸನ್ಯಾಸಕ್ಕೆ ಮಾರು ಹೋಗಿ ಜನಗಳೆಲ್ಲ ಅವರಿಗೆ ಬೆಳ್ಳಿಯ ಪೀಠಗಳು, ಬೆಳ್ಳಿಯ ಪಾತ್ರೆಗಳು ಎಲ್ಲ ತುಂಬ ಕೊಟ್ಟಿದ್ದರು. ಅದು ಏನು ಮಾಡಿದ್ರು ಅಂತಂದರೆ, ಅವರು ಒಂದು ಬಾರಿ ಆಲೋಚನೆ ಮಾಡಿದರು, ಒಬ್ಬರನ್ನು ಕರೆದರು, ಎಲ್ಲ ಬಂದರು. ಅವರು ಬಂದವರಿಗೆಲ್ಲ ತನ್ನ ಪೀಠ, ಆ ಸಂಪುಟ ಬೆಳ್ಳಿದ್ದು, ಬೆಳ್ಳಿಯ ಗಿಂಡಿ, ಎಲ್ಲ ವಸ್ತುಗಳು ಏನೇನಿತ್ತು ಎಲ್ಲವನ್ನು ಕೊಟ್ಟರು. ಏನಿಲ್ಲ ಅಂದರೆ ಏನು, ಬರೀ ಕೈಯಲ್ಲಿ. ಮತ್ತೆ ಅವರು ದೇವರನ್ನು ಎಲೆಯಲ್ಲಿಟ್ಟು ಅವರು ಬರೀ ಪೂಜೆ ಮಾಡ್ತಾ ಇದ್ರು. ಮತ್ತೊಂದು ಸಲ ಹೀಗೆ ಸರ್ವಸ್ವ ದಾನ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇದು ಬಹಳ ಕಷ್ಟ, ನಮ್ಮ ಕಲ್ಪನೆಗೆ ಮೀರಿದ್ದು. ಅಶ್ವಮೇಧ ಅಂದರೆ ಹೀಗೆ, ಅಂದರೆ ನಮ್ಮಲ್ಲಿ ಏನಿದೆ ಅದೆಲ್ಲ ಇಲ್ಲ. ಈಗ ಇರುವುದು ಬ್ಯಾಂಕಲ್ಲಿ ಅಲ್ರಿ, ನಮ್ಮ ತಲೆಯಲ್ಲಿ ಇರುವುದು. ನನ್ನಲ್ಲಿ ಎಷ್ಟು ದುಡ್ಡಿದೆ ನಮ್ಮ ತಲೆಯಲ್ಲಿ ಇದೆ ಈಗ. ಅಂದರೆ ನಮ್ಮ ತಲೆಯಿಂದ ಅದನ್ನು ಬಿಡಬೇಕು ನಾವು. ಇದು ಅಶ್ವಮೇಧ. ದಶರಥ ಇದನ್ನು ಎಲ್ಲವನ್ನೂ ತ್ಯಾಗ ಮಾಡಿದ, ಅಶ್ವವನ್ನು ತ್ಯಾಗ ಮಾಡಿದ, ಅಶ್ವವನ್ನು ಹೋಮಿಸಿದ. ಅಂದರೆ ನಂದು ಅನ್ನುವ ಆ ಕೆಟ್ಟ ಭಾವನೆಯನ್ನೆಲ್ಲ ಹೋಮ ಮಾಡಿದ. ಯಾವಾಗ ನಂದು ಅಲ್ಲ ಅಂತಾಯಿತು, ಪುತ್ರೇಷ್ಠಿ ಮಾಡಿದ. ಆ ಯಜ್ಞದಲ್ಲಿ ಭಗವಂತ ಪ್ರತ್ಯಕ್ಷನಾಗಿ ಅವನಿಗೆ ಅನುಗ್ರಹವನ್ನು ಮಾಡಿದ ಅಂತ. ಅಂದರೆ ಯಾವಾಗ ದೇವರು ಬರ್ತಾನೆ ಅಂತಂದರೆ, ನಾನು ಅಂತ ಯಾವಾಗ ಹೋಗ್ತದೆ ಆಗ ದೇವರು ಬರ್ತಾನೆ. ನಾನು ಅಂತ ಯಾವಾಗ ಇರ್ತೇವೆ ದೇವರು ಬರುವುದಿಲ್ಲ. ಯಾವಾಗಲೂ ಹಾಗೆ ನೋಡಿ, ನಮಗೆ ನಡೀಲಿಕ್ಕಾಗುವುದಿಲ್ಲ ಅಂತಂದರೆ ಅಜ್ಜ ಕೈ ಹಿಡಿಲ್ಲ ಅಂತ ನಾವು ಕೇಳೋದು. ಒಬ್ಬ ಚೆನ್ನಾಗಿ ನಡೀತಾ ಇರ್ತಾನೆ, ನಾನು ಕೈ ಹಿಡಿಬೇಕಂತ ಯಾರಾದರೂ ಕೇಳಿದ್ರೆ ತಲೆಗೆಟ್ಟಿದೆ ಅಂತ ಅರ್ಥ. ನಮಗೇ ಇಷ್ಟಿದೆ ಅಂತಂದರೆ ನಮ್ಮ ದೇವರಿಗೆ ಎಷ್ಟಿರಲಿಕ್ಕಿಲ್ಲ. ಯಾವಾಗ ನಮಗೆ ನಡೀಲಿಕ್ಕಾಗುವುದಿಲ್ಲ ಆಗ ನಡೆಸಲಿಕ್ಕೆ ಅಂತ ಭಗವಂತ ಕೈ ಹಿಡಿಲಿಕ್ಕೋಸ್ಕರ ಬರ್ತಾನೆ. ದಶರಥನಿಗೆ ನಾನು ಅಂತ ಎಲ್ಲಿವರೆಗಿತ್ತು, ನಾನು ರಾಜ, ಹಾಗಾಗಿ ಎಲ್ಲವೂ ನನ್ನ ಹತ್ರ ಇದೆ, ನಾನು ಎಲ್ಲವನ್ನೂ ಮಾಡಬಲ್ಲೆ ಅನ್ನುವ ಹಮ್ಮು ಎಲ್ಲಿವರೆಗಿತ್ತು ಅಲ್ಲಿವರೆಗೆ ದೇವರು ಬರಲಿಲ್ಲ. ಅವನಿಗೆ ಗೊತ್ತಾಯಿತು ನನ್ನಿಂದ ಏನೂ ಆಗುವುದಿಲ್ಲ, ಮೂರು ಜನ ಹೆಂಡಂದಿರ ಕೈ ಹಿಡಿದ್ರೂ ನನಗೇನು ನಾಸೀತು ವಂಶಕರಹ ಸುತಃ ಅಂತ ತೀರ್ಮಾನಕ್ಕೆ ಬಂದ. ಎಲ್ಲ ಭಗವಂತನಿಗೆ ಒಪ್ಪಿಸಿದ. ದೇವರು ಹೇಳಿದ, ಚಿಂತೆ ಮಾಡಬೇಡ ಅಂತ ಯಜ್ಞದ ಮಧ್ಯದಲ್ಲಿ ಭಗವಂತ ಪ್ರತ್ಯಕ್ಷನಾದ. ದೇವರು ಅವನಿಗೆ ಪಾಯಸವನ್ನು ಕೊಟ್ಟರು. ಅದರಿಂದಾಗಿ ಭಗವಂತನ ನಾಲ್ಕು ರೂಪಗಳು ಕಾಣಿಸಿಕೊಂಡಿತು ಪ್ರಪಂಚದಲ್ಲಿ ಅಂತ ರಾಮಾಯಣ ಹೇಳ್ತದೆ. ಇದು ನಾವು ಚಿಂತನೆ ಮಾಡಬೇಕಾದ್ದು ಅಂಶ ಇಲ್ಲಿ. ಅಂದರೆ ಯಾಗದಿಂದ ನಾವು ಏನನ್ನೂ ಪಡೆಯಬಹುದು. ಅಂದರೆ ಭಗವಂತನಿಗೆ ನಮ್ಮನ್ನು ಸಮರ್ಪಣೆ ಮಾಡುವುದರಿಂದ ನಮಗೆ ಏನು ಬೇಕೋ ಅದೆಲ್ಲವೂ ನಮಗೆ ಬರಲಿಕ್ಕೆ ಸಾಧ್ಯ. ಯಜ್ಞ ಅಂದರೆ ಹಾಗೆ. ಯಜ್ಞದ ಅಸ್ಥಿ ತತ್ತಜ್ಜನಯತೀತಿ ಯಜ್ಞ. ನಮಗೆ ಏನೇನು ಬೇಕು, ಯತ್ ಜ ಅಂದರೆ ಯತ್ ಜ್ಞ ಯಚ್ ನ, ನಮಗೆ ಏನೇನು ಬೇಕೋ ಅದನ್ನೆಲ್ಲ ಕೊಡ್ತದೆ, ಅದಕ್ಕೆ ಯಜ್ಞ. ದಶರಥನಿಗೆ ಏನು ಬೇಕಿತ್ತು ಅಂತಂದರೆ ಇದು ಬೇಕಾಗಿತ್ತು ಪುತ್ರ ದಶರಥನಿಗೆ, ಅದನ್ನು ಆ ಯಜ್ಞದಲ್ಲಿ ಕೂತು ಭಗವಂತ ಅವನಿಗೆ ಅನುಗ್ರಹ ಮಾಡಿದ. ವಿಷ್ಣು ಸಹಸ್ರನಾಮದಲ್ಲಿ ಯಜ್ಞ, ಯಜ್ಞಬುಕು ಈ ಶಬ್ದಗಳೆಲ್ಲ ಇವೆ. ಯಜ್ಞಾಂಗ, ಯಜ್ಞವಾಹನ ಅಂತ ಆ ಚಿಂತನೆ ನಾವು ಇಲ್ಲಿ ಮಾಡಬೇಕಾದ್ದು. ಭಗವಂತನೇ ಯಜ್ಞದಲ್ಲಿ ಆಹುತಿ ಕೊಟ್ಟರೆ ಯಜ್ಞವನ್ನು ಅದನ್ನು ಸ್ವೀಕಾರ ಮಾಡ್ತಾನೆ, ತಾನೇ ಅದರಲ್ಲಿ ಯಜ್ಞನಾಮಕನಾಗಿ ಭಗವಂತ ಇರ್ತಾನೆ. ಆ ಭಗವಂತನೇ ಅಲ್ಲಿಂದ ಮೇಲಕ್ಕೆ ಬಂದು ಅವನಿಗೆ ಏನು ಅನುಗ್ರಹ ಮಾಡಬೇಕೋ ಅದನ್ನು ಮಾಡ್ತಾನೆ. ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತಾರೆ, ಪ್ರಾಗ್ವಂಶೋ ವಂಶವರ್ಧನ, ಭಗವಂತ ವಂಶವರ್ಧನ, ಭಗವಂತನಿಗೆ ಒಂದು ಪ್ರಶಸ್ತಿ, ವಂಶವನ್ನು ಮುಂದುವರಿಸುವವ ಅಂತ ದೇವರ ಹೆಸರು. ವಂಶಂ ವರ್ಧಯತಿ ಅಂತ. ವಂಶ ಇಲ್ಲಿ ನಿಲ್ಲಬಾರದು, ಆ ವಂಶ ಅದು ಮುಂದುವರಿಯಬೇಕು. ಮುಂದುವರಿಯುವ ಹಾಗೆ ಮಾಡುವವ ಅಂದರೆ ಮಕ್ಕಳನ್ನು ಸಂತತಿಯನ್ನು ಕೊಡುವವ. ಈ ಶಬ್ದ ಚೆನ್ನಾಗಿದೆ ನೋಡಿ, ವಂಶವರ್ಧನ ಅಂತ. ವಂಶವನ್ನು ಕೊಡುವವ ಅಂತ ಅಲ್ಲ, ವಂಶವನ್ನು ಮುಂದುವರಿಸುವವ ಕನ್ನಡದಲ್ಲಿ ಅಷ್ಟೇ, ಸಂಸ್ಕೃತದಲ್ಲಿ ವರ್ಧಯತಿ, ಅದನ್ನು ಅಭಿವೃದ್ಧಿಗೊಳಿಸುವವ. ಅಂದರೆ ನನ್ನ ತನಕ ಏನು ಪರಂಪರೆ ಇತ್ತು, ಮನೆಯಲ್ಲಿ ನಡೀತಕ್ಕಂತಹ ಹಬ್ಬ ಹರಿದಿನಗಳು ಅದು ಎಷ್ಟು ಚೆನ್ನಾಗಿ ಇರ್ತಿತ್ತು, ಅದು ನನ್ನ ಕಾಲದಲ್ಲಿ ನಿಲ್ಲಬಾರದು, ಮುಂದುವರಿಬೇಕು ಒಂದು. ಎರಡನೇದ್ದು, ಇದು ಇನ್ನಕ್ಕಿಂತ ಚೆನ್ನಾಗಿ ನಡೀಬೇಕು. ವಂಶವರ್ಧನ ಅಂದರೆ ಹಾಗೆ, ನಾನೇನು ನಡೆಸಿಕೊಂಡು ಬಂದಿದ್ದೆ ಇದಕ್ಕಿಂತ ಚೆನ್ನಾಗಿ ನಡೆಸುವವರು ಈ ಮನೆಗೆ ಬರಬೇಕು. ದಶರಥ ಆಲೋಚನೆ ಮಾಡಿದ ಯಾಗದಲ್ಲಿ ವಂಶವರ್ಧನ ಅಂತ ಭಗವಂತನನ್ನು ಉಪಾಸನೆ ಮಾಡಿದ. ಈ ವಂಶವನ್ನು ವೃದ್ಧಿ ಮಾಡುವವ ಬರಬೇಕು ಅಂತ. ದೇವರು ಏನು ಭಾಗ್ಯ ಕೊಟ್ಟ ನೋಡಿ ಅವನಿಗೆ. ಅವನು ಬಯಸಿದ್ದು ಒಂದು ಮಗು ಬೇಕು ಅಂತ. ದೇವರು ಎಷ್ಟು ಕೊಟ್ಟ? ಒಂದು ಅಲ್ಲ, ಎರಡು ಅಲ್ಲ, ಮೂರು ಅಲ್ಲ, ನಾಲ್ಕು ಮಡಿಯಾಗಿ ಭಗವಂತ ಕೊಟ್ಟ. ದೇವರಿಗೆ ನಾವು ಪ್ರಾರ್ಥನೆ ಮಾಡಿದರೆ, ನಾವು ಒಂದು ಕೇಳಿದರೆ ದೇವರು ನಾಲ್ಕು ಕೊಡ್ತಾರೆ ಅಂತಂದರೆ ಆ ದೇವರು ಎಷ್ಟು ದೊಡ್ಡವರು ಅಂತ ನಾವು ಚಿಂತನೆ ಮಾಡಬೇಕು. ನಾವು ಮಾಡುವ ತ್ಯಾಗದ ಹಿನ್ನೆಲೆಯಲ್ಲಿ ಭಗವಂತ ನಮಗೆ ಪ್ರೀತಿ ಮಾಡಿ ಅನುಗ್ರಹ ಮಾಡಿ ಕೊಡುವಂತಹದ್ದು ನಮಗೆ ಹೊರಲಿಕ್ಕಾಗದಿದ್ದಷ್ಟು ಕೊಡ್ತಾನೆ ಅನ್ನುವ ಚಿಂತನೆ ನಾವು ಮಾಡಬೇಕು. ದಶರಥ ರಾಜ್ಯಭಾರ ಮಾಡಿದ್ದ, ಚೆನ್ನಾಗಿಯೇ ರಾಜ್ಯಭಾರ ಮಾಡಿದ್ದ. ಆದರೆ ದಶರಥನ ಹೆಸರನ್ನು ಜನ ಇವತ್ತು ನೆನಪಿಸಿಕೊಳ್ಳುವುದಿಲ್ಲ. ರಾಮದೇವರು ಮಾಡಿದ ರಾಜ್ಯಭಾರ ಇವತ್ತೂ ಜನ ನೆನಪಿಸ್ತಾರೆ. ಯಾಕೆಂದರೆ ವಂಶವರ್ಧನ ಅಂತ, ಅಂದರೆ ವಂಶದ ವೃದ್ಧಿ, ಅಭಿವೃದ್ಧಿ ಆಯಿತು, ಸಮೃದ್ಧಿ ಆಯಿತು. ಅಂದರೆ ದಶರಥನ ಕೀರ್ತಿಯನ್ನು ಮರೆಸುವಷ್ಟು ಅಥವಾ ಮೆರೆಸುವಷ್ಟು ದಶರಥನಿಂದ ಆಗದೇ ಇದ್ದದ್ದನ್ನು ಅಥವಾ ಅವನು ನಿರೀಕ್ಷೆ ಮಾಡಿದ್ದನ್ನು ರಾಮದೇವರು ಮಾಡಿಸಿಕೊಡ್ತಾರೆ. ವಂಶವರ್ಧನ, ಅವನು ನಾಸೀದು ವಂಶಕರ ಸುತಃ ಅಂತ ಹೇಳಿದರೆ ಭಗವಂತ ವಂಶವರ್ಧನನಾಗಿ ಬಂದ. ನಿಜವಾಗಿ ಭಗವಂತ ಇಲ್ಲಿಯೂ ಹುಟ್ಟುವವನಲ್ಲ. ಸ್ವಯಂ ಜಾತಃ ಆತ್ಮಯೋನಿ ಸ್ವಯಂ ಜಾತಃ. ಭಗವಂತ ಸ್ವಯಂ ಜಾತಃ, ಅವನು ಯಾರಿಂದಲೂ ಬರುವವ ಅಲ್ಲ. ಹೇಳೋರಿಗೇನು, ದಶರಥನಿಗೆ ನಾನು ಮಕ್ಕಳನ್ನು ಪಡೆದೆ, ನಾನು ಯಾಗ ಮಾಡಿ ಮಕ್ಕಳನ್ನು ಪಡೆದೆ ಅಂತ. ಹೋಮ ಮಾಡಿದವರಿಗೆ ನಾನು ಹೋಮ ಮಾಡಿದ್ರಿಂದ ಬಂತು. ದೇವರ ಹತ್ರ ಕೇಳಿದರು, ದೇವರೇ ನೀನು ಯಾಕೆ ಬಂದಿ? ಸ್ವಯಂ ಜಾತಃ ಅಂತ. ನನಗೆ ಇಚ್ಛೆ ಬಂತು, ನಾನು ಬಂದೆ ಅಂತ. ದೇವರು ಯಾಕೆ ಬಂದ ದಶರಥನ ಕೌಸಲ್ಯೆಯ ದಾಂಪತ್ಯದಲ್ಲಿ ಯಾಕೆ ಬಂದ ಅಂತಂದರೆ ಸ್ವಯಂ ಜಾತಃ, ಅವನ ಇಚ್ಛೆಗೆ ಬಂತು, ಅವನು ಬಂದ ಅಂತ. ನಾವು ಏನು ಕೇಳಬೇಕು ಗೊತ್ತು? ಮಗು ಬೇಕು ಅಂತ ನಾವು ಕೇಳಬಾರ್ದಂತೆ. ದೇವರ ಹತ್ರ ಏನು ಕೇಳಬೇಕು? ದೇವರೇ ನೀನೇ ಬರಬೇಕು ಅಂತ ಕೇಳಬೇಕಂತೆ. ದಶರಥನಿಗೆ ದೇವರೇ ಬಂದ ನಾಲ್ಕು ರೂಪದಲ್ಲಿ, ಅಂದರೆ ಲಕ್ಷ್ಮಣನಲ್ಲಿ ಭಗವಂತನ ಸಂಕರ್ಷಣ ರೂಪ, ಭರತನಲ್ಲಿ ಭಗವಂತನ ಪ್ರದ್ಯುಮ್ನ ರೂಪ, ಶತ್ರುಘ್ನಲ್ಲಿ ಭಗವಂತನ ಅನಿರುದ್ಧ ರೂಪ, ಹೀಗೆ ನಾಲ್ಕು ರೂಪದಿಂದ ದೇವರು ಧರೆಗಿಳಿದು ಬಂದ. ಚತುರ್ವ್ಯೂಹ ಚತುರ್ದಂಷ್ಟ್ರಃ ಅಂತ ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದ ಹಾಗೆ ಭಗವಂತನ ಚತುರ್ ರೂಪಗಳ ಒಂದು ವ್ಯೂಹ ಅದು ಧರೆಗೆ ಇಳಿದು ಬಂತು. ನಾಲ್ಕು ರೂಪಗಳು ಏಕಕಾಲದಲ್ಲಿ ಭೂಮಿಗೆ ಬಂತು. ರಾಮ ಲಕ್ಷ್ಮಣನಾಗಿ, ಭರತನಾಗಿ, ಶತ್ರುಘ್ನನಾಗಿ ಭಗವಂತ ಅಲ್ಲಿ ಸನ್ನಿಹಿತನಾಗಿ ಅಥವಾ ನೇರ ಭೂಮಿಗೆ ಇಳಿದು ಬಂದ ಭಗವಂತನ ಆವಿರ್ಭಾವ ಇಲ್ಲಿ ನಡೆಯಿತು. ಸ್ವಯಂ ಜಾತ ಅನ್ನುವ ಚಿಂತನೆಯನ್ನು ನಾವಿಲ್ಲಿ ಮರೀಬಾರ್ದು. ದೇವರು ಭೂಮಿಗೆ ಬಂದ. ಭಾಗವತದಲ್ಲಿ ಕೃಷ್ಣದೇವರ ಬಾಲಲೀಲೆಯನ್ನು ವೈಭವೀಕರಿಸಿ ಹೇಳ್ತಾರೆ. ಪೂರ್ವಾರ್ಧ ಇಡೀ ಕೃಷ್ಣನ ಬಾಲಲೀಲೆ ಹೇಳಲಿಕ್ಕೆ ತೃತೀಯ ಸ್ಕಂದದಲ್ಲಿ ಆರಂಭದಲ್ಲಿ ಭಗವಂತನ ಬಾಲಲೀಲೆಯನ್ನು ವಿಸ್ತೃತವಾಗಿ ಹೇಳ್ತಾರೆ. ರಾಮದೇವರಲ್ಲಿಯೂ ಲೀಲೆ ಇರಲಿಲ್ಲ ಅಂತೇನು ಅಲ್ಲ, ಅದನ್ನು ವಾಲ್ಮೀಕಿಗಳು ಬಹಳವಾಗಿಯೂ ಹೇಳಲಿಲ್ಲ. ವಯಸ್ಸಿಗೆ ಏನು ಬೇಕೋ ಅಷ್ಟನ್ನು ರಾಮ ಮಾಡಿದ್ದ ಅಂತ. 16ನೇ ವರ್ಷದಿಂದ ಅವನ ವೈಭವವನ್ನು ವಿಶೇಷವಾಗಿ ವರ್ಣಿಸ್ತಾರೆ. ರಾಮದೇವರು ವಿದ್ಯಾಪಾರಂಗತರಾದರು, ಆ ಅಂಶಗಳನ್ನು ಉಲ್ಲೇಖ ಮಾಡ್ತಾರೆ. 16 ವರ್ಷ ತುಂಬಿರಲಿಲ್ಲ, ಇನ್ನೂ ಸ್ವಲ್ಪ ಚಿಕ್ಕವ ರಾಮ. ಆವಾಗ ನಡೆದ ಘಟನೆಯನ್ನು ಹೇಳ್ತಾರೆ. ವಿಶ್ವಾಮಿತ್ರರು ದಶರಥನ ಮನೆಗೆ ಬಂದರು ಅನ್ನುವ ಕಥೆಯನ್ನು ಹೇಳ್ತಾರೆ. ನೋಡಿ, ಇದು ಜ್ಞಾನಿಗಳು ನಮ್ಮ ಹತ್ರ ಬರ್ತಾರೆ. ಜ್ಞಾನಿಗಳು ಯಾವಾಗ ನಮ್ಮ ಹತ್ರ ಬರ್ತಾರೆ? ದೇವರ ಅನುಗ್ರಹ ನಮ್ಮಲ್ಲಿದ್ದರೆ ಜ್ಞಾನಿಗಳು ನಮ್ಮ ಹತ್ರ ಬರ್ತಾರೆ. ದೇವರನ್ನು ಕಾಣಲಿಕ್ಕೋಸ್ಕರ ಜ್ಞಾನಿಗಳು ನಮ್ಮ ಹತ್ರ ಬರೋದು, ಇದು ನಾವು ನೆನಪಿಟ್ಟುಕೊಳ್ಳಬೇಕಾದ್ದು.
ಒಳ್ಳೆಯವರು ಯಾಕೆ ಬರ್ತಾರೆ? ಒಳ್ಳೆಯದು ನಮ್ಮಲ್ಲಿದ್ದರೆ ಬರ್ತಾರೆ. ದಶರಥನಲ್ಲಿ ಒಳ್ಳೆದ್ದಿತ್ತು, ಹಾಗಾಗಿ ಒಳ್ಳೆಯವರಾದ ವಿಶ್ವಾಮಿತ್ರರು ಬಂದರು. ವಿಶ್ವಾಮಿತ್ರರು ಒಳ್ಳೆಯವರು, ಯಾಕೆಂದರೆ ಹೆಸರೇ ಹೇಳುತ್ತೆ, ವಿಶ್ವಸ್ಯ ಮಿತ್ರಂ ಸ ಇಹ ಜಗಾಮ ಅಂತ ನಮ್ಮ ಆಚಾರ್ಯರು ಹೇಳ್ತಾರೆ. ವಿಶ್ವಕ್ಕೆ ಮಿತ್ರರಾದವರು ವಿಶ್ವಾಮಿತ್ರರು. ಇದನ್ನು ಯಾರು ಅಲ್ಲಗಳಿಲಿಕ್ಕೆ ಸಾಧ್ಯನೇ ಇಲ್ಲ. ಇಡೀ ಜಗತ್ತು ನಡೆಯುವುದು ಗಾಯತ್ರಿ ಜಪದಿಂದ. ಯಾರೋ ಮಾಡುವ ಗಾಯತ್ರಿ ಜಪದ ಫಲವಾಗಿ ಇವತ್ತು ಮಳೆ ಬೆಳೆ ಎಲ್ಲ ಸಮೃದ್ಧಿಗಳು. ಹಾಗಾಗಿ ಅಂತಹ ಗಾಯತ್ರಿಯನ್ನು ಸಿದ್ಧಿ ಮಾಡಿಕೊಂಡ ಮಹಾತಪಸ್ವಿಗಳು ವಿಶ್ವಾಮಿತ್ರರು, ಒಳ್ಳೆಯವರು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅಂತಹ ವಿಶ್ವಾಮಿತ್ರರು ದಶರಥನತ್ರ ಬರ್ತಾರೆ. ಯಾಕೆ ಬಂದರು? ದಶರಥ ಕರೆಸಿದ್ದಲ್ಲ, ಅವನು ಫೋನ್ ಮಾಡಿ ಮಿಸ್ ಕಾಲ್ ಕೊಟ್ಟು ಕರೆಸಿದ್ದಲ್ಲ, ಬನ್ನಿ ಅಂತ ಹೇಳಲಿಲ್ಲ. ವಿಶ್ವಾಮಿತ್ರರು ತಾನಾಗಿ ಬಂದರು. ಇದೊಂದಿತ್ತು ಹಿಂದಿನ ಕಾಲದಲ್ಲಿ, ತಾನಾಗಿ ಬರುವುದು ಅಂತ. ಇವತ್ತೆಲ್ಲ ಹಾಗಿಲ್ಲ, ಎಲ್ಲ ಔಪಚಾರಿಕ ಆದ್ದರಿಂದ ಕರೆದೇ ಬರಬೇಕು, ಕರೆದಿಲ್ಲದ್ರೆ ಬರುವುದಿಲ್ಲ ಅಂತ. ವಿಶ್ವಾಮಿತ್ರರು ಅಲ್ಲಿಗೆ ಬಂದರು. ಕರೆದದ್ದಕ್ಕೆ ಅಲ್ಲ, ಅವರಲ್ಲಿ ಏನೋ ಒಂದು ಒಳ್ಳೆಯ ವಸ್ತು ಇತ್ತು, ಅದಕ್ಕಾಗಿ ವಿಶ್ವಾಮಿತ್ರರು ಬಂದರು. ಏನದು ಒಳ್ಳೆಯ ವಸ್ತು? ವಿಶ್ವಾಮಿತ್ರರ ಬಾಯಲ್ಲೇ ನಾವು ಕೇಳಬೇಕು. ವಿಶ್ವಾಮಿತ್ರರು ದಶರಥನ ಬಂದಾಗ ದಶರಥ ವಿಶ್ವಾಮಿತ್ರರನ್ನು ಪ್ರಶಂಸನೆ ಮಾಡ್ತಾನೆ. ವಿಶ್ವಾಮಿತ್ರರು ಹೇಳ್ತಾರೆ, ಪ್ರಶಂಸನೆ ಯಾವುದು ನನಗೆ ಬೇಡ ಅಂತ. ದಶರಥ ಹೇಳ್ತಾನೆ, ನಿಮಗೆ ಏನು ಬೇಕಾದರೂ ಕೊಡ್ತೇನೆ ಅಂತ ಹೇಳಿದ. ತುಂಬ ಬೇಸಿಗೆ ಕಾಲದಲ್ಲಿ ಮಳೆ ಬಂದರೆ ಎಷ್ಟು ಆನಂದ ಆಗಬೇಕು, ಅಷ್ಟು ಆನಂದ ಆಯಿತು ಅಂತ ಹೇಳ್ತಾರೆ ವಿಶ್ವಾಮಿತ್ರರು. ವಿಶ್ವಾಮಿತ್ರರ ಹತ್ರ ದಶರಥ ಹೇಳ್ತಾನೆ, ಹಾಗಾಗಿ ನಿನಗೆ ಏನು ಬೇಕೋ ಅದೆಲ್ಲ ಕೊಡ್ತೇನೆ ಅಂತ ಹೇಳಿದ. ಈ ಕೆಲವು ಸಲ ನಮ್ಮ ಮಾತಿನ ಬರದಲ್ಲಿ ನಾವು ಹೇಳಬಾರದನ್ನೆಲ್ಲ ಹೇಳ್ತೇವೆ. ಈ ಸಾಮಾನ್ಯವಾಗಿ ನಮ್ಮದು ಕೆಲಸ ಆಗದಿದ್ದರೆ ದೇವರಿಗೆ ಹರಕೆ ಹೊತ್ತುಕೊಳ್ಳುವಂತಹದ್ದಿದೆ. ಅದೇನು ನಮ್ಮಿಂದ ಆಗುತ್ತೋ ಇಲ್ವೋ ಭಾಳ ಕಷ್ಟ. ಹೆಣ್ಮಕ್ಕಳು ಜಾಸ್ತಿ. ನಮ್ಮ ಅಮ್ಮ ಹೀಗೆ ಹರಕೆ ಹೊರ್ತಿದ್ಲು, ನಮಗೆ ಅದನ್ನು ಪೂರೈಸಲಿಕ್ಕೆ ಆಗದಿದ್ದ ಹರಕೆಗಳೆಲ್ಲ ಹೇಳ್ತಿದ್ದದ್ದು. ಅದು ಅವ್ರಿಗೆ ಏನಾದರೂ ಕಷ್ಟ ಬಂತು ಇಂಥದ್ದೇ ಹೇಳೋದು, ಹೋಗಿ ನಿನಗೆ ನಿಂದ ಅಂಥದ್ದು ಮಾಡಿಸ್ತೇನೆ, ಇಂಥದ್ದು ಮಾಡಿಸ್ತೇನೆ, ಆಟಕ್ಕೆ ಹೋಗಿ ಗೆಜ್ಜೆ ಕಟ್ಟಿಸಿ ಕುಣಿಸ್ತೇನೆ, ಇಂಥದ್ದೆಲ್ಲ ಹೇಳ್ತಾ ಇರ್ತಾರೆ, ಹರಕೆ ಹೊರಿಸ್ತಲೇ ಇರ್ತಾರೆ. ಸಾಮಾನ್ಯವಾಗಿ ಇದು ಮನುಷ್ಯನ ಇದು ದೌರ್ಬಲ್ಯ. ನಮಗೆ ಏನಾದರೂ ಒಂದು ಕಷ್ಟ ಬಂತು ಅಂತಂದರೆ ದೇವರ ಹತ್ರ ಹೋಗಿ ಅದು ಮಾಡಿಸ್ತೇನೆ, ಇದು ಮಾಡಿಸ್ತೇನೆ, ಕೊನೆಗೆ ನಮಗೆ ಅದು ಮರ್ತೋಗಿರ್ತದೆ. ಕೊನೆಗೆ ಅದು ಗ್ರಾಚಾರ ರೂಪವಾಗಿ ಯಾರೋ ಒಂದು ಪ್ರಶ್ನೆ ಇಟ್ಟವರು ಹೇಳ್ತಾರೆ, ನಿಮಗೆ ಕೊಟ್ಟ ಮಾತು ಭಗ್ನ ಆಗಿದೆ, ಮಾತೇ ಕೊಡಲಿಲ್ಲ, ಮರೆತು ಬಿಟ್ಟಿದ್ದೇವೆ ನಾವು. ದಶರಥ ಆ ಸಾಲಿಗೆ ಸೇರ್ತಾನೆ. ವಿಶ್ವಾಮಿತ್ರರ ಮುಂದೆ ಅವನು ಹೇಳ್ತಾನೆ, ನಿಮಗೆ ಏನು ಬೇಕೋ ಅದನ್ನೆಲ್ಲ ಕೊಡ್ತೇನೆ ಅಂತ ಹೇಳ್ದ. ವಿಶ್ವಾಮಿತ್ರರು ಹೇಳಿದರು, ನನಗೆ ಬೇಕಾದ್ದು ಒಂದೇ ವಸ್ತು. ಯಾಕೆಂದರೆ ಅವನು ಗಾಯತ್ರಿ, ಒಂದೇ ವಸ್ತು ಬೇಕಾದ್ದು ನನಗೆ, ಯಾಕೆಂದರೆ ದೇವಸ್ಯ ಧೀಮಹಿ, ಒಂದೇ ನನಗೆ ಬೇಕಾದ, ಮತ್ತೆ ಯಾವುದೂ ಬೇಡ, ನನಗೆ ದೇವರು ಬೇಕು, ಕೊಡು, ರಾಮನನ್ನು ಕೊಡು, ರಾಮನನ್ನು ಕಳಿಸಿಕೊಡು. ದಶರಥ ಹೇಳಿದ, ಅದೊಂದು ಬಿಟ್ಟು ಅಂತ. ವಿಶ್ವಾಮಿತ್ರರು ಹೇಳಿದ್ರು ಆವಾಗ ಹೇಳಬೇಕಿತ್ತು, ಇವಾಗಲ್ಲ ಅಂತ. ಆವಾಗ ಹೇಳಿದ, ಏನು ಬೇಕಾದರೂ ಕೊಡ್ತೇನೆ ಅಂತ ಹೇಳಿದ ನೀನು ಇವತ್ತು ಸ್ವರ ಯಾಕೆ ಬದಲಾವಣೆ ಮಾಡಿದೆ? ಅದು ಆಗುವುದಿಲ್ಲ, ನನಗೆ ಅದೊಂದು ಬಿಟ್ಟು ಬೇರೆ ಯಾವುದೂ ಬೇಡ ಅಂತ. ದಶರಥ ಹೇಳಿದ, ಇದೊಂದು ಬಿಟ್ಟು ಏನು ಬೇಕಾದರೂ ಕೊಡ್ತೇನೆ ಅಂತ. ನಮ್ದು ಹೇಗಿರ್ತದೆ, ದೇವರ ಹತ್ರ ಹೋಗಿ ಕೇಳ್ತೇವೆ, ದೇವರು ಹೇಳ್ತಾರೆ ನಿನಗೇನು ಬೇಕು ಅಂತ.
ದೇವರು ಹೇಳ್ತಾರೆ ನಾನೇ ಬರ್ತೇನೆ. ನಾ ದೇವರ ಹತ್ರ ಹೇಳ್ತಾರೆ ನೀನೊಂದು ಬೇಡ, ಮತ್ತೇನು ಬೇಕಾದರೂ ಕೊಡು ಅಂತ. ವಿಶ್ವಾಮಿತ್ರ ದೇವರ ಹತ್ರ ಹೇಳ್ತಾನೆ, ದಶರಥನ ಹತ್ರ ಹೇಳ್ತಾನೆ, ರಾಮ ಒಂದು ಬಿಟ್ಟು ಮತ್ತೆ ಯಾವುದು ಬೇಡ, ರಾಮನೊಂದು ಕೊಟ್ಟರೆ ಸಾಕು ಅಂತ. ನಮ್ಮ ಪ್ರಾರ್ಥನೆ ಹಾಗಿರಬೇಕು. ದೇವರೊಂದಿದ್ರೆ ಸಾಕು, ಅದರ ಬೆನ್ನ ಹಿಂದೆ ಎಲ್ಲವೂ ಬರ್ತದೆ ಅಂತ. ನಮಗೆ ನಂಬಿಕೆ ಇಲ್ಲ, ಅದರಲ್ಲಿ ಅಷ್ಟು ಆಧಾರ ಇಲ್ಲ, ವಿಶ್ವಾಸ ಇಲ್ಲ. ದೇವರಲ್ಲಿ ಕೇಳಬೇಕು. ದೇವರೊಂದು ಬಂದರೆ ಅದರ ಬೆನ್ನ ಹಿಂದೆ ಎಲ್ಲವೂ ಬರ್ತದೆ, ಅದರ ಮುಂದೆ ನಾವು ಮತ್ತೇನೂ ಕೇಳಬೇಕಾಗಿಲ್ಲ. ಒಂದು ಕಾಮಧೇನು ಬಂದರೆ ಎಲ್ಲ ಕಾಮಗಳು ಈಡೇರ್ತದೆ. ಪುನಃ ಮತ್ತೆ ಅದರ ಜೊತೆಗೆ ಪುನಃ ಅದರಲ್ಲಿ ಮನವಿ ಪತ್ರ ಇಡಬೇಕಾಗಿಲ್ಲ. ದೇವರು ಬಂದರೆ ಎಲ್ಲವೂ ನಮಗೆ ಲಭಿಸ್ತದೆ. ಇದು ನಾವು ಚಿಂತನೆ ಮಾಡಬೇಕಾದ್ದು, ದೇವರಲ್ಲಿ ನಾವು ಕೇಳಬೇಕಾದ್ದು ಇಷ್ಟೇ. ದೇವರ ಅನುಗ್ರಹ ನಮಗಿರಲಿ, ದೇವರು ಕಾಣಿಸಲಿ ಅನ್ನುವ ಪ್ರಾರ್ಥನೆ ನಾವು ಮಾಡಿದರೆ ಅದರಲ್ಲಿ ಎಲ್ಲವೂ ನಮಗೆ ಸಿಗ್ತದೆ ಅಂತ ವಿಶ್ವಾಮಿತ್ರ ಮಾಡಿದ ಮನವಿ ಇಷ್ಟೇ ದಶರಥನ ಹತ್ರ. ದಶರಥ ತಲೆತಿರುಗಿ ಬಿದ್ದ. ಎಷ್ಟು ಒಳ್ಳೆಯ ಚಿಂತನೆ ನೋಡಿ. ದೇವರನ್ನು ಕೊಡು ಅಂತ ಹೇಳಿದಾಗ ದಶರಥನಿಗೆ ಪ್ರಜ್ಞೆ ತಪ್ಪಿ ಹೋಯಿತು. ನಮ್ಮ ಹತ್ರ ಬಂದು ಕೇಳ್ತಾರೆ, ರೀ ನಿಮ್ಮ ಮನೆಯಲ್ಲಿ ಶಾಲಿಗ್ರಾಮ ಕೊಡಿ, ಒಂದು ಬೇಕಾ ಎರಡು ಬೇಕಾ ತಗೊಳ್ಳಿ ಅಂತ ಕೊಡ್ತೇವೆ ನಾವು. ನಮಗೆ ರಗಳೆ ಆಗಿಬಿಟ್ಟಿದೆ. ದೇವರು ಬೇಕಾ, ಎಲ್ಲ ಎಷ್ಟು ಬೇಕಾದರೂ ಇಟ್ಕೊಂಡು ಹೋಗಿ ಅಂತ. ದಶರಥನಿಗೆ ದೇವರನ್ನು ಕೇಳಿದಾಗ ತಲೆ ತಿರುಗಿತು. ಅವನಿಗೆ ಅದನ್ನು ಮನಸ್ಸಲ್ಲಿ ಚಿಂತನೆ ಮಾಡಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ಅವರು ತುಂಬ ಪ್ರೀತಿ ಮಾಡಿದ ವಸ್ತು ಅದು ರಾಮ. ರಾಮ ಇಲ್ಲದಿದ್ದರೆ ನಾನು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ತೀರ್ಮಾನ ಮಾಡಿದವ ದಶರಥ. ದಶರಥ ರಾಮನಿಗೆ ಅಷ್ಟು ಅನ್ಯೋನ್ಯವಾಗಿ ಅದನ್ನು ಪ್ರೀತಿಸ್ತಿದ್ದ. ನಾವು ದೇವರನ್ನು ಹೇಗೆ ಪ್ರೀತಿಸಬೇಕು? ದಶರಥ ಹೇಳಿದ ಹಾಗೆ ರಾಮ ಇಲ್ಲದೆ ಹೋದರೆ ನನ್ನ ಬದುಕು ಇಲ್ಲ, ಈ ಚಿಂತನೆ. ಇವತ್ತು ನಾನು ದೇವರ ಚಿಂತನೆ ಮಾಡಲಿಲ್ಲ, ಬೆಳಗ್ಗೆ ಎದ್ದು ಒಂದು 10 ನಿಮಿಷ ಆದರೂ ಭಗವಂತನ ಬಗ್ಗೆ ಧ್ಯಾನ ಮಾಡಲಿಲ್ಲ ಅಂತ ಆದರೆ ನನ್ನ ಜೀವನ ವ್ಯರ್ಥ ಇವತ್ತು, ದಶರಥನ ಹಾಗೆ ಅಂತ ನಾವು ಚಿಂತನೆ ಮಾಡಬೇಕಾದ್ದು. ದಶರಥ ಒಪ್ಪದೇ ಇದ್ದಾಗ ಮಧ್ಯವರ್ತಿಗಳಾಗಿ ವಸಿಷ್ಠರು ಪ್ರವೇಶ ಮಾಡಿ ಹೇಳ್ತಾರೆ, ದಶರಥ ರಾಮದೇವರನ್ನು ಕಳುಹಿಸಿಕೊಡು, ಲಕ್ಷ್ಮಣನೊಟ್ಟಿಗೆ ಕಳುಹಿಸಿಕೊಡು, ಚೆನ್ನಾಗಿ ವಾಪಸ್ ಬರ್ತಾನೆ ರಾಮಲಕ್ಷ್ಮಣರು, ಚಿಂತೆ ಮಾಡಬೇಡ, ಕಳುಹಿಸಿಕೊಡು ಅಂತ ವಸಿಷ್ಠರು ಹೇಳ್ತಾರೆ. ನಮ್ಮ ಮನೆಯ ಪುರೋಹಿತರು ಹೇಗಿರಬೇಕು ಅನ್ನೋದನ್ನು ರಾಮಾಯಣ ನಮಗೆ ತೋರಿಸ್ತದೆ. ನಮ್ಮ ಹಿತಚಿಂತಕರು ಹೇಗಿರಬೇಕು ಅಂತ. ಮನೆಯಲ್ಲಿ ಹಿತಚಿಂತಕರು ಅಂತ ಇರ್ತಾರೆ. ಯಜಮಾನನಿಗೆ ಕೊಡಬೇಕು ಅಂತ ಆಸೆ ಇರ್ತದೆ, ಕೊಡ್ಲಿಕ್ಕೆ ಕೊಡುವುದಿಲ್ಲ. ಆಗ ಅವರು ಕೊಡು ಅಂತ ಹೇಳಬೇಕು. ಕೊಡಲಿಕ್ಕೆ ಅಂತ ಹೊರಟಿರ್ತಾನೆ, ಕೊಡಬೇಡ ಅಂತ ಹೇಳಬೇಡ. ಒಳ್ಳೆಯದನ್ನು ಕೊಡಲಿಕ್ಕೆ ಹೊರಟಾಗ ಇನ್ನಷ್ಟು ಕೊಡು ಅಂತ ಹೇಳಬೇಕಾದ್ದು, ಕೊಡುವುದಿಲ್ಲ ಅಂತ ಹೇಳಿದಾಗ ಕೊಡಲೇಬೇಕಾದ್ದು ಅಂತ ಹೇಳಿ ಕೊಡಿಸಬೇಕಾದ್ದು. ಅದರಲ್ಲಿ ಮುಜುಗರ ಇಲ್ಲದೆ, ಸಂಕೋಚ ಇಲ್ಲದೆ, ನನಗೇನು ಸಂಬಂಧ ಇಲ್ಲ ಅಂತ ಕೈಚಲ್ಲಿ ಕೂಡಬಾರದು ಅನ್ನುವ ಚಿಂತನೆ ಇಲ್ಲಿ ವಸಿಷ್ಠರಿಂದ ವಿಶಿಷ್ಟರಿಂದ ನಮಗೆ ಸಿಗತಕ್ಕಂತಹ ಚಿಂತನೆ. ದಶರಥ ಇಷ್ಟು ಎತ್ತರಕ್ಕೇರಲಿಕ್ಕೆ ಕಾರಣ ಒಂದು ಅವನ ಪುರೋಹಿತರು, ಅಂದರೆ ಮನೆಯ ಪುರೋಹಿತರು. ಹೇಗೆ family doctor, family advocate, family ಪುರೋಹಿತರು ಅಂದರೆ ಅವರು ಹೇಗೆ ಅಂತಂದರೆ ಯಜಮಾನನ ಪೂರ್ತಿ ಜವಾಬ್ದಾರಿ ಹೊತ್ತವರು. ಯಾವಾಗ ಸಮಸ್ಯೆ ಆಗುತ್ತೆ, ಆ ಪರಿಹಾರ ಹೇಗೆ ಆಗಬೇಕು ಅನ್ನೋದನ್ನೆಲ್ಲ ತಲೆಯಲ್ಲಿ ಹೊತ್ತುಕೊಂಡವರು ಅವರು ವಸಿಷ್ಠರು.
ದಶರಥನಲ್ಲಿ ಭಿನ್ನವಿಸಿದ್ದಕ್ಕೆ ದಶರಥ ವಿಶ್ವಾಮಿತ್ರರ ಜೊತೆಗೆ ರಾಮದೇವರನ್ನು ಕಳಿಸ್ತಾನೆ. ರಾಮದೇವರು ಹೊರಟರು, ವಿಶ್ವಾಮಿತ್ರನ ಜೊತೆಗೆ ಪ್ರಯಾಣ ಮಾಡ್ತಾರೆ ಅಂತ. ರಾಮದೇವರನ್ನು ವಿಶ್ವಾಮಿತ್ರ ಹೇಳಿದ, ರಾಮ ಮಲಗು ಅಂತ. ರಾಮದೇವರು ಮಲಗಿದ್ರು. ವಿಶ್ವಾಮಿತ್ರರು ಹೇಳ್ತಾರೆ, ರಾಮ ಏಳು ಅಂತ. ಆವಾಗ ರಾಮದೇವರು ಏಳ್ತಾರೆ. ನಮ್ಮಲ್ಲಿ ಹೇಳ್ತಾರೆ ನೋಡಿ, ಏಳು ಅಂದರೆ ಏಳ್ತಾನೆ, ಕೂಡು ಅಂದರೆ ಕೂಡ್ತಾನೆ ಅಂತ. ವಿಶ್ವಾಮಿತ್ರರು ರಾಮನನ್ನು ಏಳು ಅಂದರೆ ಎದ್ದ, ಕೂಡು ಅಂದರೆ ಕೂತ ಅಂತ. ರಾಮಾಯಣದಲ್ಲಿ ಭಾಳ ಚೆನ್ನಾಗಿದೆ. ಅಲ್ಲಿ ಹೇಳ್ತಾರೆ, ವಿಶ್ವಾಮಿತ್ರರು ರಾಮನನ್ನು ಎಬ್ಬಿಸುವ ಕ್ರಮವನ್ನು ತೋರಿಸ್ತಾರೆ, ಹೇಗೆ ಎಬ್ಬಿಸಬೇಕು ಅಂತ. ಕೌಸಲ್ಯ ಸುಪ್ರಜಾಹ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವಮಾನ್ಯಿಕಂ. ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡಿ. ಅಂದರೆ ಬೆಳಗ್ಗೆ ದೇವರನ್ನು ಎಬ್ಬಿಸುವ ಕ್ರಮ ಹೇಗೆ ಅಂತ. ಸುಪ್ರಜಾಹ ರಾಮ ಕೌಸಲ್ಯ ಅಂತ. ಕೌಸಲ್ಯೆ ಒಳ್ಳೆಯ ಪ್ರಜೆಯನ್ನು ಪಡೆದಿದ್ದಾಳೆ, ಒಳ್ಳೆಯ ಮಗುವನ್ನು ಪಡೆದಿದ್ದಾಳೆ. ರಾಮ ಒಳ್ಳೆಯವ ಅನ್ನೋದನ್ನು ಹೇಳುವ ಕ್ರಮ ಕೌಸಲ್ಯ ಎಷ್ಟು ಭಾಗ್ಯವತಿ ಅಂತ. ರಾಮ ನೀನು ಏಳು, ದೇವತೆಗಳ ಕೆಲಸ ನಡೀಬೇಕಾದ್ದು ಅಂತ. ಬೆಳಿಗ್ಗೆ ಮಕ್ಕಳನ್ನು ಹೇಗೆ ಎಬ್ಬಿಸಬೇಕು, ಇದು ರಾಮಾಯಣ ನಮಗೆ ತೋರಿಸ್ತದೆ. ಮಕ್ಕಳನ್ನು ಎಬ್ಬಿಸುವ ಕ್ರಮ ಹೇಗೆ? ಏಳು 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 ಗಲಾಟೆ ಮಾಡಿ ಎಬ್ಬಿಸಿದರೆ ಮಕ್ಕಳ ಮೂಡೇ ಹಾಳಾಗಿ ಬಿಡ್ತದೆ. ಮಕ್ಕಳದೇ ನಮ್ಮದೇ ಮೂಡು ಹಾಳಾಗುತ್ತೆ, ಉಳಿದವ್ರದ್ದು ಹೇಗಿರ್ತದೆ ಅಂತ. ಮಕ್ಕಳನ್ನು ಹೇಗೆ ಎಬ್ಬಿಸಬೇಕು ಅನ್ನೋದನ್ನು ನಮ್ಮಲ್ಲಿ ಈ ರಾಮಾಯಣ ಬಹಳ ಸುಂದರವಾಗಿ ರೋಚಕವಾಗಿ ನಮಗೆ ತೋರಿಸಿದೆ. ಮಗುವನ್ನು ಮಕ್ಕಳನ್ನು ಎಬ್ಬಿಸುವ ಕ್ರಮ ಹೀಗಿರಬೇಕು. ಬೆಳಗ್ಗೆ ಏಳುವಾಗ ಪ್ರಸನ್ನತೆಯಿಂದ ಎದ್ದರೆ ಇಡೀ ದಿವಸ ಅವನ್ನೆಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ನಡೀಲಿಕ್ಕೆ ಸಾಧ್ಯ ಅಂತ. ವಿಶ್ವಾಮಿತ್ರರ ಬೆನ್ನ ಹಿಂದೆ ರಾಮಚಂದ್ರ ದಾಪುಕಾಲ ಹಾಕೊಂಡು ಹೊರಡ್ತಾನೆ, ಲಕ್ಷ್ಮಣನೂ ಅವನ ಬೆನ್ನ ಹಿಂದೆ ಹೋಗ್ತಾನೆ. ವಿಷ್ಣು ಸಹಸ್ರನಾಮದಲ್ಲಿ ನಾವು ಚಿಂತನೆ ಮಾಡಿದರೆ ವಿಶ್ವದಕ್ಷಿಣ ವಿಸ್ತಾರ ವಿಶ್ವದಕ್ಷಿಣ ಅಂತ ಒಂದು ನಾಮ ಇದೆ. ವಿಶ್ವ ಅಂದರೆ ವಿಶ್ವಾಮಿತ್ರರು, ನಾಮಗ್ರಹಣೆ ನಾಮೈಕ ದೇಶಗ್ರಹಣಂ ಅಂತ. ಸತ್ಯಭಾಮ ಅಂತ ಹೇಳಬೇಕಾದಲ್ಲಿ ಸತ್ಯ ಅಂತ ಕರೀತಾರೆ, ಭಾಮೆ ಅಂತ ಕರೀತಾರೆ. ನಮ್ಮಲ್ಲೆಲ್ಲ ಇದೆ. ದೊಡ್ಡ ಹೆಸರಿಟ್ಟರೆ ಅದರಲ್ಲಿ ಅರ್ಧ ತುಂಡು ಹರಿಸಿ ಅರ್ಧ ಮಾತ್ರ ನಾವು ಇಡುವಂಥದ್ದು. ಪೂರ್ಣ ಹೆಸರಲ್ಲಿ ನಾವು ಕರೆಯುವುದಿಲ್ಲ, ಪುರ್ಸೋತು ಇಲ್ಲ, ವ್ಯವಧಾನವೂ ಇಲ್ಲ. ಮನೆಯವರಿಗೆ ಪ್ರೀತಿಯಿಂದ ತುಂಡು ಮಾಡ್ತಾರೆ, ಪಕ್ಕದವರು ಖುಷಿಯಿಂದ ಕಟ್ ಮಾಡ್ತಾರೆ. ಶ್ರೀನಿವಾಸ ಅಂತ ಇರ್ತದೆ, ಅದನ್ನು ಮನೆಯಲ್ಲಿದ್ದವರು ಪ್ರೀತಿಯಿಂದ ಸೀನು ಅಂತ ಕರೀತಾರೆ, ಪಕ್ಕದ ಮನೆಯವರು ಖುಷಿಯಿಂದ ಕರೀತಾನೆ, ತಮಾಷೆ ಮಾಡಲಿಕ್ಕಾಗುತ್ತೆ ಇರುವುದು ಅಂತ. ಅಂದರೆ ಒಂದು ಒಳ್ಳೆಯ ಹೆಸರಿದ್ದರೆ ಅದನ್ನು ತುಂಡು ಮಾಡಿ ತುಂಡು ಮಾಡಿ ಅರ್ಧಂಬರ್ಧ ಇಡ್ತೇವೆ. ಒಳ್ಳೆ ಮನಸ್ಸು ಅದು ಅರ್ಥಕ್ಕೆ ತೊಂದರೆ ಆಗದಿದ್ದಾಗೆ ತುಂಡು ಮಾಡಿ, ಅರ್ಥಕ್ಕೆ ತೊಂದರೆ ಆಗುವಾಗೆ ತುಂಡು ಮಾಡಬೇಡಿ. ವೆಂಕಿ ಅಂತ ಕರೀತಾರೆ, ಬೆಂಕಿ ಅದು. ವೆಂಕಟರಮಣ ಅಂತ ಪೂರ್ತಿ ಕರಿಬಹುದು, ವೆಂಕಟ ಅಂತ ಕರಿಬೋದು, ರಮಣ ಅಂತ ಕರಿಬೋದು, ಅದೆಲ್ಲ ಆಗುವುದಿಲ್ಲ ನಮ್ಮಿಂದ. ಸತ್ಯಭಾಮೆ ಅಂತ ಕರಿಬೋದು, ಸತ್ಯ ಅಂತಲೂ ಕರಿಬಹುದು, ಭಾಮೆ ಅಂತ ಕರಿಬೋದು. ಹೆಸರಿನಲ್ಲಿ ಏನು ತೊಡಕ ಏನೋ ಆಗುವುದಿಲ್ಲ. ಅದು ನಾಮಗ್ರಹಣೆ, ನಾಮೈಕ ದೇಶಗ್ರಹಣ ಅಂತ. ವಿಶ್ವಾಮಿತ್ರ ಅಂತ ಇದೆ, ಅಲ್ಲಿ ವಿಶ್ವ ಅಂತಲೂ ಕರಿಬಹುದು, ಮಿತ್ರ ಅಂತಲೂ ಕರಿಬಹುದು. ನಮ್ಮಲ್ಲಿ ಆಚಾರ್ಯರು ಹೇಳ್ತಾರೆ, ಕುರಿಯಾದನ್ಯತ್ ನವಾ ಕುರಿಯಾತ್ ಮೈತ್ರೋ ಬ್ರಾಹ್ಮಣ ಉಚ್ಯತೆ ಅಂತ. ಏನು ಬೇಕಾದರೂ ಮಾಡಿ, ಉಳಿದದನ್ನು ಮಾಡಿ ಬಿಡಿ. ಮೈತ್ರ ಬ್ರಾಹ್ಮಣ ಉಚ್ಯತೆ. ಬ್ರಾಹ್ಮಣನಾದವ ಏನು ಮಾಡಬೇಕಾದ್ದು? ಮೈತ್ರ. ಮೈತ್ರ ಅಂದರೆ ಏನು? ಫ್ರೆಂಡ್ಶಿಪ್ ಅಂತ ಅರ್ಥ ಅಲ್ಲ. ಮೈತ್ರ ಅಂದರೆ ಮಿತ್ರ ಋಷಿಕವಾದ, ಮಿತ್ರ ದೇವತಾಕವಾದ ಗಾಯತ್ರಿಯ ಚಿಂತನೆ ಮಾಡಿ, ಮಿತ್ರನಿಗೆ ಸಂಬಂಧಪಟ್ಟದ್ದು ಅಂತ. ಅಂದರೆ ಮಿತ್ರ ಅಂದರೆ ವಿಶ್ವಾಮಿತ್ರ, ಅವನಿಗೆ ಸಂಬಂಧಪಟ್ಟದ್ದು, ಮಿತ್ರ ದೇವತೆಗೆ ಸಂಬಂಧಪಟ್ಟದ್ದು. ಅಂದರೆ ಇಡೀ ಹೆಸರು ಹೇಳಬೇಕಾದಲ್ಲಿ ಅರ್ಧ ಹೆಸರನ್ನು ಕರೆಯುವಂಥದ್ದು ಚಾಲ್ತಿಯಲ್ಲಿದೆ. ಹಾಗೆ ಇಲ್ಲಿ ವಿಶ್ವಾಮಿತ್ರರು ಎಂಬಲ್ಲಿ ವಿಶ್ವ ಅಂದರೆ ಇಡೀ ಜಗತ್ತಿನ ಉಸಿರು ಅವರು, ಇಡೀ ಜಗತ್ತೇ ಅವರು, ಅವರಿಂದಾಗಿ ಇಡೀ ಜಗತ್ತು ನಡೆಯಿತು. ಹಾಗಾಗಿ ವಿಷ್ಣು ಸಹಸ್ರನಾಮ ವಿಶ್ವಾಮಿತ್ರರ ಹೆಸರಿನಲ್ಲಿ ಅರ್ಧವನ್ನು ತುಂಡರಿಸಿ ವಿಶ್ವ ಅಂತ ಇಟ್ಟುಕೊಂಡಿತು. ದಕ್ಷಿಣ ಅಂತ, ಅದು ಪ್ರದಕ್ಷಿಣ ಅಂತ ಅರ್ಥ. ವಿಶ್ವನ ಜೊತೆಗೆ ಪ್ರದಕ್ಷಿಣೆ ಮಾಡಿದ, ವಿಶ್ವಾಮಿತ್ರರ ಜೊತೆಗೆ ಇಡೀ ಭೂಮಿಯನ್ನು ಒಂದು ಬಾರಿ ಪ್ರದಕ್ಷಿಣೆ ಮಾಡಿದ. ಅಂದರೆ ಅವರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ ಅವರ ಜೊತೆಗೆ ರಾಮಚಂದ್ರ ಪ್ರಯಾಣ ಮಾಡಿದ. ಪ್ರದಕ್ಷಿಣ ಅಂದರೆ ಗುರುವಿಗೆ ಸರಿಯಾದ ದಕ್ಷಿಣೆಯನ್ನು ಕೊಟ್ಟ. ನಿಜವಾಗಿ ವಿಶ್ವಾಮಿತ್ರರು ರಾಮನಿಗೇನು ಕೊಟ್ಟರು ಅನ್ನೋದಕ್ಕಿಂತಲೂ ವಿಶ್ವಾಮಿತ್ರನಿಗೆ ರಾಮದೇವರಿಂದ ಏನು ಸಿಕ್ಕಿತು ಅದು ಬಹಳ ಮುಖ್ಯ. ದಕ್ಷಿಣ ಜ್ಞಾನ ಸಂದೇಶ ವಿಶ್ವಾಮಿತ್ರರಿಂದ ಸಿಕ್ಕಿದ್ದಕ್ಕಿಂತ ರಾಮದೇವರಿಂದ ವಿಶ್ವಾಮಿತ್ರರಿಗೆ ತುಂಬ ಸಿಕ್ಕಿತು. ಅನಂತಂ ವಿಷ್ಣು ಸನ್ನಿಧವು ಅಂತ ವಿಶ್ವದಕ್ಷಿಣ ಅನ್ನುವ ಚಿಂತನೆಯಿಂದ ವಿಶ್ವಾಮಿತ್ರರ ಬೆನ್ನ ಹಿಂದೆ ರಾಮದೇವರು ಹೊರಟರು, ಲಕ್ಷ್ಮಣ ಹೊರಟ. ಅದು ಎಂತಹ ಸಾಧನೆ ಅಂದರೆ ವಿಶ್ವಾಮಿತ್ರರ ಬೆನ್ನ ಹಿಂದೆ ರಾಮದೇವರು ಹೋದರು. ಒಂದು ದೊಡ್ಡ ಜಿಜ್ಞಾಸೆ, ರಾಮನ ಬೆನ್ನ ಹಿಂದೆ ವಿಶ್ವಾಮಿತ್ರರು ಹೋಗಬೇಕಿತ್ತ, ವಿಶ್ವಾಮಿತ್ರರ ಬೆನ್ನ ಹಿಂದೆ ರಾಮದೇವರು ಹೋಗಬೇಕಿತ್ತ ಅಂತ ಜಿಜ್ಞಾಸೆ. ದೇವರು ದೊಡ್ಡವನಾದ್ದರಿಂದ ದೇವರು ಮುಂದೆ, ವಿಶ್ವಾಮಿತ್ರರು ಬೆನ್ನ ಹಿಂದೆ ಬರಬೇಕಾಗಿತ್ತು ಅಂತ. ನೋಡಿ, ಒಂದು ಕತೆ ನೋಡಿದರೆ ರಾಮದೇವರು ಒಂದು ಪುಟ್ಟ ಹುಡುಗ, 16 ವರ್ಷ ತುಂಬದಿದ್ದ ಒಬ್ಬ ಹುಡುಗ, ರಾಜನ ಯುವರಾಜ, ರಾಜನ ಆಗದೆ ಯುವರಾಜನಾದವ ಅಂತ ಇಟ್ಟುಕೊಂಡ್ರೆ ಒಬ್ಬ ಪ್ರಬುದ್ಧನಾದವ, ಸಮಾಜದಲ್ಲಿ ಪಕ್ವನಾದವ ವಿಶ್ವಾಮಿತ್ರ, ದಾರಿ ತೋರಿಸುವವ, ಒಬ್ಬ ಹಿರಿತಾದ ಜೀವ, ಒಬ್ಬನನ್ನು ಕರ್ಕೊಂಡು ಹೋಗ್ತಾನೆ ತಿಳ್ಕೊಂಡ್ರೆ ತಪ್ಪೇನೂ ಅಲ್ಲ. ಆದರೆ ಅದಕ್ಕಿಂತ ಜಾಸ್ತಿಯಾಗಿ ವಿಶ್ವಾಮಿತ್ರನ ಬೆನ್ನ ಹಿಂದೆ ರಾಮದೇವರು ಹೋದರು. ಇದು ಒಳ್ಳೆಯ ಚಿಂತನೆ ಇದೆ. ವಿಶ್ವಾಮಿತ್ರರು ಜೀವನ ಇಡೀ ಭಗವಂತನ ಬೆನ್ನ ಹಿಂದೆ ಹೋದರು. ತನ್ನ ಸಿಂಹಾಸನ, ಅಧಿಕಾರ, ಗದ್ದುಗೆ ಎಲ್ಲ ತೊರೆದು ದಿಕ್ಕು ದಿಕ್ಕಿನಲ್ಲಿ ಸಾವಿರ ಸಾವಿರ ವರ್ಷ ಅನ್ನ ನೀರು ತೊರೆದು ಪಂಚಾಗ್ನಿ ಮಧ್ಯದಲ್ಲಿ ತಪಸ್ಸು ಮಾಡಿದರು. ದೇವರ ಬೆನ್ನ ಹಿಂದೆ ಸಾಗಿದರು. ರಾಮದೇವರು ಹೇಳಿದರು, ಇದೇ ವಿಶ್ವಾಮಿತ್ರ ಸಾವಿರ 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 ವರ್ಷ ನನ್ನ ಬೆನ್ನ ಹಿಂದೆ ಬಂದ, ಹಾಗಾಗಿ ಕೆಲವು ದಿನ ಕೆಲವು ವರ್ಷ ವಿಶ್ವಾಮಿತ್ರನ ಬೆನ್ನ ಹಿಂದೆ ನಾನು ಬರ್ತೇನೆ ಅಂತ ರಾಮದೇವರು ಬೆನ್ನ ಹಿಂದೆ ಹೋದರು. ನಾವು ದೇವರ ಸುತ್ತ ಪ್ರದಕ್ಷಿಣೆ ಮಾಡಿದರೆ ದೇವರು ನಮ್ಮ ಸುತ್ತ ಪ್ರದಕ್ಷಿಣೆ ಬರ್ತಾರೆ ಅನ್ನೋದನ್ನು ನಾವು ಮರೆಯಬಾರದು. ಹಾಗಾಗಿ ಗಾಯತ್ರಿಯಲ್ಲಿ ಇರ್ತದೆ, ಅಲ್ಲಿ ಭಗವಂತ ಇರ್ತಾನೆ. ವಿಶ್ವಾಮಿತ್ರ ಬೇರೆ ಅಲ್ಲ, ಗಾಯತ್ರಿ ಬೇರೆ ಅಲ್ಲ. ಗಾಯತ್ರಿ ಮುಂದೆ ಹೋದರೆ ಅದರ ಬೆನ್ನ ಹಿಂದೆ ಗಾಯತ್ರಿ ಪ್ರತಿಪಾದ್ಯನಾಗಿ 24 ಅಕ್ಷರಗಳ ಗಾಯತ್ರಿಯಿಂದ ಪ್ರತಿಪಾದ್ಯಮಾನವಾದ 24,000 ಶ್ಲೋಕದಿಂದ ಚಿಂತಿತವಾದ ರಾಮಾಯಣದ ಕತೆ ವಿಶ್ವಾಮಿತ್ರನ ಬೆನ್ನ ಹಿಂದೆ ಹೋದರೆ ಅದು ತಪ್ಪಲ್ಲ ಅನ್ನುವುದರ ಜೊತೆಗೆ ಇವತ್ತಿನ ಈ ಕಥೆಯನ್ನು ಕೃಷ್ಣಾರ್ಪಣ ಮಸ್ತು.